ನಮಸ್ಕಾರ ಎಲ್ರಿಗೂ. ಇವತ್ತು DVG ಅವರ ಕೆಲಸದ ಬಗ್ಗೆ, ಕೆಲಸ ಮಾಡುವುದರ ಬಗ್ಗೆ ಇರುವಂತಹ ಒಂದು ಕಗ್ಗವನ್ನು ಆರಿಸ್ಕೊಂಡಿದ್ದೀನಿ. ಕೆಲಸ ಮಾಡೋದು ಹೇಗೆ ಅಂತ DVG ಅವರು ಬರೀತಾರೆ. ಇರುವ ಕೆಲಸವ ಮಾಡು ಕಿರಿದೆನೆದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಕೊಣಗಿಡದೆ, ಧರಿಸು ಲೋಕದ ಬರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಅಂತಾರೆ. ಬೇಕಾದಷ್ಟು ತರಹದಲ್ಲಿ ವ್ಯಾಖ್ಯಾನವನ್ನು ಕೊಡಬಹುದು. ಹೇಗೆ ಆಗತ್ತೆ ಇದು ಅಂತಂದರೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು. ಯಾವುದೇ ಕೆಲಸ ಆಗಲಿ ನಾವು ಮಾಡೋದಕ್ಕೆ ತಯಾರಾಗಿರಬೇಕು. ನಮ್ಮ ಅರ್ಹತೆಗೆ ತಕ್ಕಂತೆ ಕೆಲಸಗಳು ನಮಗೆ ಸಿಗ್ತಾ ಹೋಗ್ತವೆ. ಅದನ್ನು ನಿಕೃಷ್ಟ ಮಾಡೋದಾಗಲಿ ಅಥವಾ ಇದು ನನ್ನ ಯೋಗ್ಯತೆಗೆ ತಕ್ಕದಲ್ಲ ಅಂತ ಅನ್ನೋದಾಗಲಿ ಹಾಗೆಲ್ಲ ಇಲ್ಲ. ಮನವಿಟ್ಟು ಕೆಲಸ ಮಾಡುವಂತ ಸಾಮಾನ್ಯವಾಗಿ ಹೇಳೋದುಂಟು, ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡ್ರೂ ಸಂಪೂರ್ಣವಾಗಿ ಮಾಡಿಬಿಡಬೇಕು ಅಂತ. ಏಕೆಂದರೆ ಕೆಲಸ ಮಾಡಾದ ಮೇಲೆ ಅದರಲ್ಲಿ ಇನ್ನೊಂದಷ್ಟು ಉಳೀತು ಅಂತ ಹೇಳೋ ಹಾಗಿಲ್ಲ. ಆಮೇಲೆ ಕೆಲಸ ಮಾಡಿದ್ದಕ್ಕೆ ನನಗೆ ಪ್ರತಿಫಲ ಏನಪ್ಪ ಅಂತ ಏನಾದರೂ ಯೋಚನೆ ಮಾಡಿಕೊಂಡ್ರೆ ಹಾಗೆಲ್ಲ ಯೋಚನೆ ಮಾಡಬೇಕಾದ್ದೇ ಇಲ್ಲ. ಈ ಸೃಷ್ಟಿಯಲ್ಲಿ, ಭಗವಂತನ ಈ ಜಗತ್ತಿನಲ್ಲಿ ಪ್ರತಿಯೊಂದು ಕೆಲಸಕ್ಕೂ ಅದರದ್ದೇ ಆದಂತಹ ಪ್ರತಿಫಲ ಇದ್ದೇ ಇದೆ. ಅದರ ಬಗ್ಗೆ ಯೋಚನೆ ಮಾಡಬೇಕಾದ್ದೇ ಇಲ್ಲ. ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ ಅಂತ DVG ಹೇಳಿದ್ದಾರೆ. ಗೊಣಗು ಹಾಗೇ ಇಲ್ಲ. ಧರಿಸು ಲೋಕದ ಬರವ ಪರಮಾರ್ಥವನ್ನು ಬಿಡದೆ. ಯಾರಿಗೋಸ್ಕರ ಕೆಲಸ ಮಾಡ್ತಾಯಿದ್ದೀವಿ ನಾವು? ಈ ಜಗತ್ತನ್ನು ಸುಂದರವಾಗಿ ಇಡೋದಕ್ಕೆ, ಎಲ್ರಿಗೂ ಅನುಕೂಲಕರವಾಗಿ ಇಡೋದಕ್ಕೆ ಎಷ್ಟು ಕೆಲಸವನ್ನು ಮಾಡಬೇಕೋ ಅಷ್ಟು ಕೆಲಸವನ್ನು ಭಗವಂತ ಈ ಜಗತ್ತಿನಲ್ಲಿ ನಮಗಾಗಿ ಹೊಂದಿಸಿಟ್ಟಿದ್ದಾನೆ. ನಾನೊಬ್ಬ ಹುಲುಕಡ್ಡಿ, ನಾನೊಬ್ಬ ಹುಲುಮಾನವ, ನನ್ನ ಕೈಯಿಂದ ಏನಾಗತ್ತೆ ಅನ್ನುವಂತಹ ಒಂದು ತರ್ಕಕ್ಕೆ ನಾವು ಬೀಳಲೇಬಾರ್ದು. ಕೈಗೆ ದೊರೆತು ಉಜ್ಜುಗವ ಮಾಡು ಅಂತ ಹೇಳಿ ಅಂತ DVG ಇನ್ನೊಂದು ಕಗ್ಗದಲ್ಲಿ ಹೇಳ್ತಾರೆ. ಹಾಗಾಗಿ ಈ ಜಗತ್ತಿನನ್ನು ಅತ್ಯಂತ ಸುಂದರವಾಗಿ, ಈಗ ನಾವು ಈ ಜಗತ್ತಿಗೆ ಹೇಗೆ ಬಂದಿದ್ವೋ ಅದಕ್ಕಿಂತ ಸುಂದರವಾಗಿ ಕಾಣುವಂತೆ ಮಾಡಿ ಇಟ್ಟು ಮುಂದಿನ ಜನಾಂಗಕ್ಕೆ ಕೊಟ್ಟು ಹೋಗಬೇಕು. ಅದು ತೃಪ್ತಿಯನ್ನು ತಂದುಕೊಡುತ್ತೆ ಅಂತ ಹೇಳಿ ಅಂತ. ಹೀಗೆ ಮಾಡಿದಾಗ ಅಥವಾ ಮಾಡುವಾಗ ವಿವೇಕಾನಂದರ ಮಾತು ಒಂದು ಗಮನಕ್ಕೆ ಬರುತ್ತೆ. ವಿವೇಕಾನಂದರು ಹೇಳ್ತಾರೆ, ಯಾವುದೇ ಕೆಲಸವನ್ನಾಗಲಿ, ಕಸ ಗುಡಿಸೋ ಕೆಲಸವೇ ಆಗಲಿ, ಹೇಗೆ ಸಂಪೂರ್ಣವಾಗಿ ಮಾಡಬೇಕು ಅಂತ ಅಂದರೆ, ಕಸ ಗುಡಿಸಾದ್ಮೇಲಿಂದ ಕೈಯಲ್ಲಿ ಒಂದು ಸಲ ಹೀಗೆ ಒರೆಸಿ ನೋಡಿದರೆ ಕೈಗೆ ಒಂದು ಕಣವೂ ಧೂಳು ಮೆತ್ಕೋಬಾರ್ದು, ಆ ಮಟ್ಟದಲ್ಲಿ ಅದನ್ನು ಗುಡಿಸಿರ್ಬೋದು. ಅದು ಸಾರ್ವಜನಿಕ ವೃತ್ತನೇ ಆಗಿರಬಹುದು, ಸಾರ್ವಜನಿಕ ಜಾಗವೇ ಆಗಿರಬಹುದು. ಅಂದರೆ ಆ ಮಟ್ಟದ ಒಂದು ಬದ್ಧತೆ ಇರಬೇಕು ಅಂತ. ಅದಕ್ಕೆ ಇನ್ನೊಂದು ಕಡೆ ವೇದಮಂತ್ರದಲ್ಲೂ ಹೇಳ್ತಾರೆ, ಸ್ವೇನ ಕೃತನ ಸಂವದೇತ ಅಂಥೇಳಿ ಅಂತ. ಅಂದರೆ ಕೆಲಸ ಮಾಡೋದಕ್ಕಿಂತ ಮುಂಚೆ ಮಾತಾಡಬೇಡ ಅಂತ. ಕೆಲಸ ಮಾಡಾದ್ಮೇಲಿಂದ ಆ ಪ್ರಶ್ನೆಗಳಿಗೆ ಅವಕಾಶವೇ ಇರೋದಿಲ್ವಲ್ಲ. ಕೆಲಸ ಸಂಪೂರ್ಣವಾಗಿ ಇದ್ದಾಗ, ಕಣ್ಣು ಮುಂದೆ ಕಾಣ್ತಿರುವಾಗ ಅದನ್ನು ಯಾತಕ್ಕೆ ನಾವು ಅದನ್ನ ಪ್ರಶ್ನೆ ಕೇಳಬೇಕು ಅಂತ ಹೇಳಿ ಅಂತ ಅನಿಸತ್ತೆ. ಹೌದು ಅಂತ ಅನಿಸುತ್ತೆ. ಅಂದರೆ ಆ ಮಟ್ಟದಲ್ಲಿ ಪರಿಪೂರ್ಣವಾಗಿ ಕೆಲಸ ಮಾಡಿದ ಮೇಲೆ ನಮಗೆ ತೃಪ್ತಿ ಅಂತ ಅನ್ನೋದು ಇದ್ದೇ ಇರುತ್ತೆ. ಆದರೆ ಒಂದು ವಿಚಾರವನ್ನು ನಾವು ಮನಸ್ಸಿನಲ್ಲಿ ಇಟ್ಕೋಬೇಕು. ಅದೇನು ಅಂತಂದರೆ, ನನಗೊಂದು ಅವಕಾಶ ಸಿಕ್ಕಿದೆಯಲ್ಲ ಕೆಲಸ ಮಾಡೋದಕ್ಕೆ, ಹಾಗೆ ಅಂತ. ಈಗ ಸುಮ್ಮನೆ ಉದಾಹರಣೆಯಾಗಿ ತೆಗೆದುಕೊಳ್ಳೋದಾಯಿತು ಅಂದರೆ, ಕ್ರಿಕೆಟ್ ಟೀಮ್ಗೆ 11-16 ಜನನ ಸೆಲೆಕ್ಟ್ ಮಾಡಿರ್ತಾರೆ, 11 ಜನ ಆಡ್ತಾರೆ. ಆದರೆ ನಾವು ಚೆನ್ನಾಗಿ ಆಡಿದರೆ ಆ ಟೀಮ್ನಲ್ಲಿ ಉಳ್ಕೋಬೋದಲ್ವ? ಹಾಗೆ ಕೆಲಸ ಮಾಡಿದರೆ ನಾವು ಕೂಡ ಎಲ್ರಿಗೂ ಮೆಚ್ಚುಗೆಗೆ ಪಾತ್ರರಾಗ್ತೀವಿ ಅಂತ ಹೇಳಿ ಅಂತ.